ಬನ್ನಿ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಾವು ನಮ್ಮ ಈ ಒಂದು ಕನ್ನಡ ಚಲನಚಿತ್ರನ ಈ ಬಗೆಯಲ್ಲಿ ಇರೋಂಥ ಕನ್ನಡ ಪ್ರೇಕ್ಷಕರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ತುಂಬ ಖುಷಿಯಾಗುತ್ತೆ ನಾವು ಇದೇ ಮೊದಲನೇ ಚೊಚ್ಚಲ ನಮ್ಮದೊಂದು ಕನ್ನಡ ಸಿನಿಮಾ ಮಾಡಿದ್ದು ಈ ಚಿಂತಿತ್ರಕ್ಕೆ ಈ ಒಂದು ಕಥೆನ ಏನು ಕಿಟ್ಕೊಂಡಿದ್ದು ಅಂತಂದರೆ ನಮ್ಮ ನಿರ್ದೇಶಕರು ಇದಕ್ಕೆಲ್ಲ ಕಾರಣ ಕುಮಾರ್ ಅವರು ಈ ಒಂದು ಕತೆದ ತಗೊಂಬಂದು ನಾನು ತೋರಿಸಿದ ತಕ್ಷಣವೇ ನಮ್ಗೆ ಜೋಡಿಗೆ ಏನಾದರೂ ಒಂದು ಕೊಡಬೇಕು ಅಂತ ಅನಿಸ್ತಾ ಇತ್ತು ಏನು ಕೊಟ್ಟರೆ ಅವರಿಗೆ ಯಾರ ಹತ್ರ ನಾನು ಕುಮಾರ್ನ್ಗೆ ಹೇಳಿದ್ದು ನಾವು ಮಹಾರಾಷ್ಟ್ರಕ್ಕೆ ಹೋಗಿ ಥ್ಯಾಂಕ್ಸ್ ಹೇಳ್ಬಿಟ್ಟು ಬರೋಂಬ ನೋಡ್ಕೊಂಡು ಅಂತ ಹೇಳಿದ್ದೆವು ಅಂದರೆ ಸಿನ್ಮಾ ಮಾಡೋಕ್ಕಿಂತ ಮುಂಚೆ ಹೇಳ್ತಾ ಇದ್ದಿದ್ದು ಅವಾಗ ಅವ್ರಿಗೆ ನಾವು ಅನಿಸಿದ್ದು ಇವರು ಏನಾರ ಒಂದು ಕಾಣಿಕೆ ಅಂತ ಕೊಡ್ಬೇಕಾದ್ರೆ ಇವರು ಜೀವಂತವಾಗಿದ್ದಾಗೇ ಇವರು ಈ ಒಬ್ಬ ಪ್ರೇಮಿ ಹೆಂಗಿರ್ತಾನೆ ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಒಂದು ಆ ಒಂದು ಉದ್ದೇಶದಿಂದ ನಿರ್ದೇಶಕರು ತುಂಬ ಅಚ್ಚುಕಟ್ಟಾಗಿ ಒಂದು ಸಿನಿಮಾ ಕಟ್ಕೊಂಡಿದ್ದಾರೆ ಕನ್ನಡ ಜನತೆ ನಮ್ಮನ್ನು ಗೆಲ್ಸಿದ್ದಾರೆ ಮೊದಲನೇದಾಗಿ ಕನ್ನಡ ಚಿತ್ರ ಗೆದ್ದಿದೆ ಕನ್ನಡ ಪ್ರೇಕ್ಷಕರು ಆದಷ್ಟು ಜಾಸ್ತಿ ಬಂದು ಸಿನಿಮಾ ಥಿಯೇಟ್ರಲ್ಲಿ ಈ ಒಂದು ನಮ್ಮ ಚಲನಚಿತ್ರ ವೀಕ್ಷಣೆ ಮಾಡಿ ನಮ್ಮನ್ನು ಗೆಲ್ಸ್ಕೊಡ್ಬೇಕು ನಾನು ಅವತ್ತೂ ಕೂಡ ಹೇಳಿದ್ದೆ ಈ ಸಿನಿಮಾ ತುಂಬ ಅದ್ಭುತವಾದಂಥ ಒಂದು ನಿಮ್ಮ ಕಣ್ಣಲ್ಲಿ ಒಂದು ಸಣ್ಣ ನೀರನ್ನು ತರಿಸಲಿಲ್ಲ ಅಂದರೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಒಂದು ಸಣ್ಣ ನಗುವನ್ನು ತರಿಸಲಿಲ್ಲ ಅಂದರೆ ನಾನು ಈ ಸಿನಿಮಾಗೆ ಸಂಬಂಧಪಟ್ಟಂಗೆ ನೀವು ಏನು ಹಣ ಖರ್ಚು ಮಾಡಿರ್ತೀರೋ ಆ ಹಣಕ್ಕೆ ನಾನು ನಾನು ಬ ವಾರಸ್ತಾರನಾಗಿರ್ತೀನಿ ವಾಪಸ್ಸು ನಿಮಗೆ ಮಾಡ್ತೀನಿ ಅಂತ ಹೇಳಿದ್ದೆ ನಾನು ಇವತ್ತು ಚಿತ್ರರಂಗ ನಮ್ಮನ್ನು ಕನ್ನಡ ಪ್ರೇಕ್ಷಕರು ತುಂಬ ಮೆಚ್ಕೊಂಡಿದ್ದಾರೆ ಅದಕ್ಕೆ ಕಾರಣೀಭೂತರಾದಂಥ ಎಲ್ಲ ನಮ್ಮ ಹಿರಿಯ ಕಲಾವಿದರು ಡೈರೆಕ್ಟರು ಮತ್ತು ನಟರು ಇವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ನಮ್ಮ ಸಂಸ್ಥೆಯಿಂದ ಈ ಥರದೊಂದು ಚಲನಚಿತ್ರ ನಿರ್ಮಾಣ ಆಗಿದೆ ಅನ್ನೋದಕ್ಕೆ ನಂಗೆ ತುಂಬ ಖುಷಿಯಾಗುತ್ತೆ ಮನೆ ದಿನ ಮಹಾರಾಷ್ಟ್ರದ ಏನು ನಮ್ಮ ಲವರ್ಸ್ ಜೋಡಿಗಳು ಬಂದಿದ್ರಲ್ಲ ಆಕೆ ನಾವು ಒಂದು ಮಾತು ಕೇಳಿದೆವು ನಾವು ಇವ್ರು ಯಾರು ಇವರು ಇವರೇನು ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದೋ ಅವ್ರ ಒಂದು ಮಾತು ಹೇಳಿದ್ರಲ್ಲಿ ಇವರು ನನ್ನ ತಾಯಿ ಅಂತ ಹೇಳಿದ್ರು ಗಂಡನ ತಾಯಿ ಅಂತ ಹೇಳೋದೈತಲ್ಲ ಅದು ನನಗೆ ತುಂಬ ಏನೋ ಒಂಥರ ನಮ್ಮ ಬೇರೆ ಥರ ಫೀಲಿಂಗ್ ಬಂದುಬಿಡ್ತದೆ ಅದು ಯಾಕೆಂದರೆ ಗಂಡನ ಗಂಡ ಅಂತ ಸ್ನೇಹಿತ ಅಂತಾರೆ ಆಕೆ ಹೇಳಿದ ಮಾತು ಇವರು ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂದಿತ್ತು ತಕ್ಷಣ ಆಕೆ ಹೇಳಿದ್ ನನಗೆ ಇವ್ರು ನಮ್ಮ ಅಮ್ಮ ಅಂತ ಹೇಳಿದ್ರು ಗಂಡನ ಅಮ್ಮ ಅನ್ನೋ ಪದ ಆಯ್ತಲ್ಲ ಅದು ನನಗೆ ತುಂಬ ಹಿಡಿದಿಟ್ಕೊಂಡ್ಬಿಡ್ತು ಕನ್ನಡ ಪ್ರೇಕ್ಷಕರಿಗೆ ಬಂದು ದಯವಿಟ್ಟು ಪಿಚ್ಚರ್ ನೋಡಿ ನಿಮ್ಮ ಅನಿಸಿಕೆಗಳು ಏನಾಯ್ತು ಅದನ್ನು ನೀವು ಅಭಿಪ್ರಾಯನ ವ್ಯಕ್ತಪಡಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಮಾಡ್ತೀವಿ ಸರ್ ಮಾಡಿಲ್ಲ ಇದಕ್ಕೆ ಮೂಲ ಕಾರಣ ಧೈರ್ಯ ಬರಬೇಕಾದ್ರೆ ಒಂದು ನಮ್ಮ ನಮ್ಮ ಸ್ನೇಹಿತರು ನಮ್ಮೂರಿನ ಮಗ ಆದಂಥ ಕುಮಾರರು ನಿರ್ದೇಶಕರು ನಾವು ಇಬ್ಬರು ಒಂದೇ ಊರವರು ಒಂದೇ ಕೇರಿ ಇವರು ನಾವು ಅವರು ಈ ಕಂಟೆಂಟ್ ಇಟ್ಕೊಂಡು ನನಗೆ ಒಂದಿನ ವೀಡಿಯೋ ತೋರಿಸ್ತಾ ಇದ್ರು ಆ ತೋರಿಸಿದ ತಕ್ಷಣವೇ ನನಗೆ ಹೇಳಿದೆ ಅದನ್ನು ಕುಮಾರ್ ಇದರಲ್ಲಿ ಒಂದು ಪಿಚ್ ಒಂದು ಸಿನಿಮಾ ಮಾಡೋಣ ಬಟ್ ಆದರೆ ಅವರಿಗೆ ಇದು ಇವರು ತುಂಬ ಪ್ರಸಿದ್ಧಿಯಾದಂಥ ಅವರು ಅಂದರೆ ಅವ್ರಿಗೆ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆದರೆ ಅವ್ರಿಗೆ ಒಂದು ಏನೋ ಒಂದು ಕೊಡುಗೆ ಕೊಡಬೇಕು ಅಂತ ಅಂದಾಗ ಕುಮಾರ್ಗೆ ಹೇಳಿದೆ ನಾನು ಇದೊಂದು ಏನು ಮಾಡ್ಬೋದು ಕುಮಾರ್ ಅಂತ ಇದ್ರ ಮೇಲೆ ಒಂದು ಅವ್ರ ಅವ್ರನ್ನೇ ಒಂದು ಸಿನಿಮಾ ಮಾಡೋಣ ತುಂಬ ಅದ್ಭುತವಾಗಿದೆ ಜನಗಳಿಗೆ ಕನ್ನಡಿಗರು ಕೂಡ ಇದನ್ನು ಕನ್ನಡಿಗರು ಪ್ರಚಾರ ಒಂದು ವಿಶೇಷವಾಗಿ ತೋರ್ಸೋಣ ಅವ್ರನ್ನ ಅಂದರು ಸರಿ ಆಯಿತು ಅಂತ ಹೇಳ್ದು ಇದಕ್ಕೆ ಪ್ರೇರಣೆ ಇರೋದೇ ನಮ್ಮ ನಿರ್ದೇಶಕರಂತ ಕುಮಾರ್ ಅವರು ಕುಮಾರ್ ಅವರು ಅಚ್ಚುಕಟ್ಟಾಗಿ ಕೆಟ್ಟಕೊಂಡಿದ್ದಾರೆ ಅವ್ರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ ನಾವು ಈ ಚಿತ್ರ ಕನ್ನಡಿಗರ ಮನಸ್ಸಿನಲ್ಲಿ ಉಳ್ಕೊಂಡ್ರೆ ಅದೇ ನಾವು ಗೆದ್ದಂಥ ಸಂತೋಷ ಸರ್ ನನಗೆ ಮೊದಲನೇದಾಗಿ ಈ ಪಿಕ್ಚರಲ್ಲಿ ನಾನು ಪ್ರೇಕ್ಷಕ್ನಾಗ ಈ ಪಿಚ್ಚರ್ ನೋಡಿದ್ದು ನಾನು ಈ ಪ್ರೇಕ್ಷಕ್ನಾಗಿ ಈ ಸಿನಿಮಾ ನೋಡಿದ ತಕ್ಷಣ ನನಗಿಷ್ಟ ಆಯಿತು ನಮ್ಮ ಮನೆಯವ್ರು ಕರ್ಕಂಬಂದು ತೋರಿಸ್ದೆ ಹಾಡುಗಳು ಸಿನ್ಮಾ ಇಷ್ಟ ಆಯಿತು ಕಣ್ಣಂಚಲ್ಲಿ ಒಂದು ನೀರು ಬಂದು ಅವರು ಆ ಒಂದು ಫೀಲ್ ಮಾಡೋದನ್ನು ನೋಡಿದಾಗ ಅವತ್ತು ಸಾರ್ಥಕ ಅನಿಸುತ್ತೆ ನಮಗೆ ಈ ಥರದ ಇನ್ನೂ ನೂರಾರು ಚಿತ್ರ ಮಾಡ್ಲಿಕ್ಕೆ ಇನ್ನೂ ಒಂದು ಖುಷಿ ಐತೆ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಚಿತ್ರರಂಗಕ್ಕೆ ಈ ಥರದ ಸಿನಿಮಾಗಳು ಬರಬೇಕು ಎಲ್ಲ ಹೊಸ ಹೊಸ ನಟರುಗಳು ಬೆಳಿಬೇಕು ತುಂಬ ಜನ ಹೇಳ್ತಾ ಇದ್ರು ನನಗೆ ನಿಮ್ಮ ಮಗನ ಹಾಕೊಂಡು ನೀವು ಪ್ರೊಡ್ಯೂಸ್ ಮಾಡಬೇಕಾಯಿತು ಈ ಸಿನಿಮಾನ ಸಖತ್ತಾಗಿರೋದು ಅಂತ ಪ್ರೊಡ್ಯೂಸರು ಕಿಶನ್ ಅವ್ರನ್ನ ಅಂತ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀವಿ ನಾನು ಅದಕ್ಕೆ ಒಂದೇ ಮಾತು ಹೇಳಿದೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಕಲೆನ ನಾವು ಹಣ ಕೊಟ್ಟಾಗಲಿ ಇನ್ನೊಂದಾಗಲಿ ನನ್ನ ಹತ್ರ ದುಡ್ಡಿದೆ ಅಂತ ಹೇಳಿ ನನ್ನ ನನ್ನ ಮಗನ್ನ ಪ್ರೊಡ್ಯೂಸರ್ ಮಾಡಲಿಕ್ಕೆ ಅದು ಆಗಲಿಕ್ಕಿಲ್ಲ ಹೀರೋ ಮಾಡಲಿಕ್ಕಾಗಲ್ಲ ಅವನ್ನ ಪ್ರೊಡ್ಯೂಸರ್ ಇಂಟ್ರ ಇಂಟ್ರೊಡ್ಯೂಸ್ ಮಾಡೋಣ ಹೊಸ ಹೊಸ ಕಲಾವಿದರುಗಳಿದ್ದಾರೆ ನಮ್ಮ ಸೀನಿಯರ್ ಆ್ಯಕ್ಟರ್ಗಳು ಹೇಳಿದಂಗೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳ್ತಾರಲ್ಲ ಆ ಒಂದು ಕಾನ್ಸೆಪ್ಟಲ್ಲಿ ಒಳ್ಳೊಳ್ಳೆ ಕಲಾವಿದರುಗಳಿದ್ದಾರೆ ಆ ಕಲಾವಿದ್ರುಗಳನ್ನ ತೋರಿಸಬೇಕು ಅನ್ನೋ ಉದ್ದೇಶ ಒಂದೇ ಒಂದು ಐತೆ ಅಂತ ಹೇಳಿದ್ರು ಇವತ್ತು ನಮ್ಮ ಸ್ನೇಹಿತರುಗಳು ತುಂಬ ಮೆಚ್ಕೊಂಡ್ರಿ ಸಿನಿಮಾ ನೋಡಿದಾಗ ಕರೆಕ್ಟ್ ನಿಮ್ಮ ಡಿಶಿಷನ್ ಕರೆಕ್ಟಾಗಿದೆ ಅಂತ ಹೇಳಿ ಒಳ್ಳೇದಾಗಲಿ ಎಲ್ರಿಗೂ ಥ್ಯಾಂಕ್ ಯು